Kannada Bigg Boss season ಹನ್ನೆರಡು ವೀಕ್ಷಕರಿಗೂ ಮತ್ತು ಸ್ಪರ್ಧಿಗಳಿಗೂ ಇವತ್ತೊಂದು ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಹಾಗೆ ವಾರವಿಡೀ ಆಟವಾಡ್ತಾ ಕೊಟ್ಟಿರುವಂಥ ಟಾಸ್ಕ್ಗಳಲ್ಲಾಗಿರ್ಬೋದು, ಯಾವುದೇ ಒಂದು ಚಟುವಟಿಕೆಗಳಲ್ಲಿ ಸ್ಪರ್ಧಿಗಳು ತಮ್ಮನ್ನು ತಾವು ತೊಡಗಿಸ್ಕೊಂಡು ಹಾಗೆ ವೀಕ್ಷಕರಿಗೂ ಒಂದು ಮನರಂಜನೆ ನೀಡ್ತಾ ಬಿಗ್ ಬಾಸ್ ಮನೆಯಲ್ಲಿ ಉಳಿದು ವಾರದ ಕೊನೆಯ ದಿನದಲ್ಲಿ ಯಾರು ತಮ್ಮ ಒಂದು ಕೊಡುಗೆ ಕಡಿಮೆ ಇರುತ್ತೆ ಅವರನ್ನು ನಾಮಿನೇಟ್ ಮಾಡಲಾಗಿರುತ್ತದೆ. ಹಾಗೆ ವಾರದ ಅಂತ್ಯದಲ್ಲಿ ಸ್ಯಾಟರ್ಡೆ ಮತ್ತು ಸಂಡೇ ಯಾರು ಉಳ್ಕೋತಾರೆ, ಯಾರು ಹೊರಗಡೆ ಬರ್ತಾರೆ ಅಂತ ಹೇಳಿ ಪ್ರತಿ ವಾರನೂ ನಮಗೆ ಗೊತ್ತಾಗುತ್ತೆ. ಸೊ ಹಾಗೆ ಈ ವಾರನೂ ಒಂದು ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸೀಸನ್ನೇ ಸುದೀಪ್ ಅವರು ಸ್ಟಾರ್ಟಿಂಗ್ ಹೇಳ್ದ ಹಾಗೆ ಎಕ್ಸ್ಪೆಕ್ಟ್ the unexpected, ಹಾಗೆ ಒಂದು ವಾರ ವಾರದ ಮೊದಲೇ ದಿನದಿಂದಲೂ ಇಲ್ಲಿಯ ತನಕನೂ ಹಾಗೆ ಎಲ್ಲ ನಡೆದು ಬರ್ತಿದೆ. ಅಂದರೆ ವೀಕ್ಷಕರು ಸ್ಪರ್ಧಿಗಳು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಇನ್ನೊಂದು. ಬಿಗ್ ಬಾಸ್ ಹೊಸ ಹೊಸ ಟ್ವಿಸ್ಟ್ಗಳನ್ನು ಈ ಸೀಸನ್ನಲ್ಲಿ ಕೊಡ್ತಿದ್ದಾರೆ. ಹಾಗೆ ನಾವು ಊಹೆಗೂ ಮೀರಿದ್ದು ಅಂತಲೂ ಹೇಳ್ಬೋದು. ಒಂದು ಯಾವುದೋ ಒಂದು ಚಟುವಟಿಕೆ ಆಗಿರ್ಬೋದು ಅಥವಾ double double wild card entry ಆಗಿರ್ಬೋದು. ಪ್ರತಿ ಸೀಸನ್ನಲ್ಲಿ ನಾವು ಒಂದು ವೈಲ್ಡ್ ಕಾರ್ಡ್ ಎಂಟ್ರಿನ ನೋಡ್ತಿದ್ವಿ, ಬಟ್ ಈ ಸಾರಿ ಎರಡೆರಡು ಸಾರಿ ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನು ನೋಡಿದ್ವಿ. ಹಾಗೆ ಫಸ್ಟ್ ಡೇ ಫಸ್ಟ್ ಡೇ ಒಂದಲ್ಲೇ ಮನೆಯಿಂದ ಒಂದ ಒಳಗಡೆ ಹೋದವ್ರನ್ನ ರಿಟರ್ನ್ ಮನೆಯಿಂದ ಇಬ್ಬರಿಬ್ಬರನ್ನ ಹೊರಗಡೆ ಕರ್ಕೊಂಡು ಬಂದಿರೋದು ಇರ್ಬೋದು. ಹಾಗೆ ಈ ಬಾರಿನೂ ಫಸ್ಟ್ ಸ್ಟಾರ್ಟಿಂಗ್ ಆದ ಹಾಗೆ ಮನೆಯಿಂದ ಇಬ್ಬರು ಕಂಟೆಸ್ಟೆಂಟ್ ಹೊರಗಡೆ ಬಂದ ಹಾಗೆ ಈ ವಾರನೂ ಇಬ್ಬರು ಕಂಟೆಸ್ಟೆಂಟ್ ಹೊರ ಬಂದಿದ್ದಾರೆ. ಇದೇ ಈ ವಾರದ ಒಂದು ಬಿಗ್ ಟ್ವಿಸ್ಟ್ ಅಂತಲೂ ಹೇಳ್ಬೋದು. ಯಾಕಂದರೆ ಸ್ಪರ್ಧಿಗಳಿಗೂ ಆ ಒಂದು ಥಿಂಕಿಂಗ್ ಇರಲಿಲ್ಲ, ವೀಕ್ಷಕರಿಗೂ ಅಂದ್ಕೊಂಡಿರಲಿಲ್ಲ ಈ ಥರ ಆಗಬಹುದು ಅಂತ ಹೇಳಿ. ಆದರೆ ಒಬ್ಬರು ಹೋಗ್ಬೋದು ಅಂತ ಹೇಳಿ ಕನ್ಫರ್ಮ್ ಇದ್ದೇ ಇರುತ್ತೆ. ಆದರೆ ಈ ಬಾರಿ ಒಂದು ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಮನೆಯಿಂದ ಇಬ್ಬರು ಹೊರಗಡೆ ಬಂದಿದ್ದಾರೆ. ಸೊ ಹಾಗೆ ಮನೆಯಿಂದ ನಿಜವಾಗ್ಲೂ ಸ್ಪರ್ಧಿಗಳು ಹೊರಗಡೆ ಬಂದ್ರ ಅಥವಾ ಸೀಕ್ರೆಟ್ ಟಾಸ್ಕ್ ಇರಬಹುದಾ ಅಂತ ನಮ್ಮ ಊಹೆ. ಆದರೆ ಕಾದು ನೋಡಬೇಕು. ಇವತ್ತಿನ ಪ್ರೋಮೋದಲ್ಲಿ ಆಲ್ರೆಡಿ ಹೇಳಿದ್ದಾರೆ, ಇವತ್ತು ಮನೆಯಿಂದ ಆಚೆ ಬರೋರು ಧ್ರುವಂತ್ ಮತ್ತು ರಕ್ಷಿತಾ ಅಂತ ಹೇಳಿ ಮೂರು ಜನಗಳ ಮಧ್ಯೆ ನಾಮಿನೇಷನ್ ಪ್ರಕ್ರಿಯೆ ಬಂದು ನಿಂತಿರುತ್ತೆ. ರಜತ್, ಧ್ರುವಂತ್ ಹಾಗೂ ರಕ್ಷಿತಾ ಈ ಮೂವರಲ್ಲಿ ರಜತ್ ಸೇಫ್ ಆಗಿ ಧ್ರುವಂತ್ ಮತ್ತು ರಕ್ಷಿತಾರವ್ರನ್ನ ಕಿಚ್ಚ ಸುದೀಪ್ ಅವರು ಆಚೆ ಬರಲಿಕ್ಕೆ ಹೇಳಿರ್ತಾರೆ. ಸೊ ಅವರು ಸಹ ಹೇಳಿರ್ತಾರೆ ಕಿಚ್ಚ ಸುದೀಪ್ ಅವರು ಇದೊಂದು ಟ್ವಿಸ್ಟ್ ಅಂತಲೇ ಹೇಳ್ತಾರೆ. ಸೊ ಇದು ಯಾವ ಥರ ಟಾಸ್ಕ್ ಅಂತ ಹೇಳಿ ತಿಳಿತಿಲ್ಲ, ಬಟ್ ಎಕ್ಸ್ಪೆಕ್ಟ್ the unexpected ಅಂತ ಹಾಗೇನೆ ಇದು ಒಂದು ಟಾಸ್ಕ್ ನಡೀತಾ ಇದೆ. ಸೊ ನೋಡಬೇಕು ಯಾರು ಹೇಗೆ ಆಟ ಆಡ್ತಿದ್ದಾರೆ ಅಥವಾ ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ಇವತ್ತಿಗೆ ಬಂದು ಇಷ್ಟು ದಿನದಿಂದ ನಡೆದು ಬಂದಿರೋದು, ಇವತ್ತು ಇಬ್ಬರು ಎವಿಕ್ಟೆಡ್ ಆಗ್ತಿರೋದು ಎಲ್ಲ ನಿಜಾನ ಅಥವಾ ವಾರದಿಡೀ ಆಟ ಆಡಿ ತಮ್ಮ ಎಫರ್ಟನ್ನ ಹಾಕಿ ಬಟ್ ಮನೆಯಿಂದ ಅಷ್ಟು ಸಲೀಸಾಗಿ ಇಬ್ಬರಿಬ್ಬರನ್ನ ಹೊರಗಡೆ ಕರೆಸೋದು ಎಷ್ಟು ಸರಿ? ಅಥವಾ ನಿಜ ಇದು ಒಂದು ಏನಾದರೂ ಲಾಸ್ಟ್ ಟೈಮ್ ಇವಾಗ ಆಲ್ರೆಡಿ ಹೇಳಬೇಕಂದ್ರೆ ರಕ್ಷಿತಾ ಅವರು ಒಂದ್ಸಾರಿ ಮನೆಯಿಂದ ಹೊರಗಡೆ ಬಂದು ಸೀಕ್ರೆಟ್ ರೂಮಲ್ಲಿ ಇದ್ದು ಮತ್ತೆ ಮನೆ ಒಳಗಡೆ ಹೋಗಿದ್ರು. ಸೊ ಅದೇ ರೀತಿಯಾಗಿ ಈ ಸರಿನೂ ಧ್ರುವಂತ್ ಅವ್ರನ್ನು ರಕ್ಷಿತಾ ಅವ್ರನ್ನು ಸೀಕ್ರೆಟ್ ರೂಮ್ ಒಳಗಡೆ ಇಟ್ಟು ಮತ್ತೆ ರಿಟರ್ನ್ ಸೀಕ್ರೆಟ್ ರೂಮಿಂದ ಬಿಗ್ ಬಾಸ್ ಮನೆಗೆ ಕಳಿಸುವಂಥ ಚಾನ್ಸಸ್ ಇದೇನಾ ಏನು ಇವತ್ತಿನ ಸಂಜೆ ಎಪಿಸೋಡ್ನಲ್ಲಿ ಕಾದು ನೋಡಬೇಕಿದೆ. ಸೊ ಹಾಗೆ ಈ ವಿಚಾರವಾಗಿ ಸ್ಪರ್ಧಿಗಳು ಫುಲ್ ಶಾಕ್ ಒಳಗಡೆ ಇದ್ದಾರೆ, ಹಾಗೆ ವೀಕ್ಷಕರು ಶಾಕ್ ಒಳಗಡೆ ಇದ್ದಾರೆ. ಯಾಕಂದರೆ ರಕ್ಷಿತಾ ಅವರ ಆಟ ಎಲ್ಲೂ ಕುಗ್ಗಿಲ್ಲ, ಎಲ್ಲೂ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡಿಲ್ಲ ಅಂತ ಹೇಳೋ ಹಾಗಿಲ್ಲ. ಅವರು ಯಾವ ಎಲ್ಲಿ ಮಾತಾಡಬೇಕು, ಯಾವ ರೀತಿಯಾಗಿ ಆಟ ಆಡಬೇಕು ಅದರೊಳಗಡೆ ಎಲ್ಲ ತೊಡಗಿದ್ದಾರೆ. ಹಾಗೆ ಧ್ರುವಂತ್ ಅವರು ಅಂತ ಬಂದರೆ ಆಟದಲ್ಲಿ ಅವರು ಮುಂದಿದ್ದಾರೆ. ಸೊ ಎಲ್ಲ ಒಂದು ಕಡೆ ಜನರ ಜೊತೆಗೆ ಮನೆಯವ್ರ ಜೊತೆಗೆ ಮಾತಾಡುವಾಗ ಸ್ವಲ್ಪ ಅವ್ರದ್ದು ಮಾತಿನ ವರ್ಷೆ ಚೇಂಜ್ ಆಗಿರುತ್ತೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಆಟ ಅಂತ ಬಂದರೆ ಎಲ್ಲರೂ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಧ್ರುವಂತ್ ಅವರು ಲಾಸ್ಟ್ ವೀಕ್ ಒಳಗೂ ಹೇಳಿರ್ತಾರೆ ನಮ್ಮ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ. ಸೊ ಅದೇ ಎಲ್ಲಿ ಇವಾಗ ಅವ್ರಿಗೆ ಎಫೆಕ್ಟ್ ಆಯಿತು ಅಂತಲೂ ಹೇಳ್ಬೋದು. ಯಾಕಂದರೆ ಅವರು ಪ್ರತಿ ಸಾರಿನೂ ಮಾತಾಡುವಾಗ ನನಗೆ ಮುಖವಾಡ ಹಾಕೊಂಡು ಇರೋಕ್ಕಾಗಲ್ಲ ಅಂತ ಇದೊಂದು ಮಾತು ಬರ್ತಿತ್ತು. ಸೊ ಹಾಗೆ ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ ಕಳಿಸ್ಕೊಟ್ಬಿಡಿ ಅಂತಲೂ ಹೇಳಿದರು. ಸೊ ಈ ಧ್ರುವಂತ್ ಅವರ ತಂದೆಯವರ ಒಂದು ಲೆಟರ್ ಮೂಲಕ ಮತ್ತೆ ಧ್ರುವಂತ್ ಅವರಿಗೆ ಹೊಸ ಹುಮ್ಮಸ್ಸಿನ ಮೂಲಕ ಆಟ ಆಡೋಕ್ಕೆ ಒಂದು ಪ್ರೋತ್ಸಾಹ ನೀಡಿರ್ತಾರೆ. ಸೊ ಆದರೆ ಈ ಸಲ ಅವರು ಧ್ರುವಂತ್ ಅವರು ಲಾಸ್ಟ್ ಟೈಮ್ ಕೇಳ್ಕೊಂಡಿದ್ದು ಈ ಸಲ ನಿಜ ಆಗ್ಬಿಡ್ತಾ ಅಂತ ಹೇಳಿ, ಯಾಕಂದರೆ ಈ ಈ ವಾರ ಇಬ್ಬರಿಬ್ಬರನ್ನ ಮನೆಯಿಂದ ಹೊರಗಡೆ ಕರೆಸಿದ್ದಾರೆ. ಸೊ ಅವರನ್ನ ಸೀದಾ ಮನೆ ಕಳಿಸ್ತಾರಾ ಅಥವಾ ಯಾವುದಾದ್ರೂ ಟಾಸ್ಕ್ ಮೂಲಕ ಅವ್ರನ್ನ ಸೀಕ್ರೆಟ್ ರೂಮ್ ಒಳಗಡೆ ಇಡ್ತಾರಾ ಅನ್ನೋದು ಒಂದು ನಮ್ಮದೊಂದು ಡೌಟ್ ಆಗಿದೆ. ಈ ವಾರ ನಿಜವಾಗ್ಲೂ ಎಲಿಮಿನೇಷನ್ ಇದೆನಾ ಅಥವಾ ಇದು ಒಂದು ಸೀಕ್ರೆಟ್ ಟಾಸ್ಕಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಈ ವಾರ ನಿಜವಾಗ್ಲೂ ಎಲಿಮಿನೇಷನ್ ಪ್ರಕ್ರಿಯೆ ಇದ್ದರೆ ಅವರಿಬ್ಬರು ಮನೆಯಿಂದ ಹೊರಗಡೆ ಬರ್ತಾರಾ ಅಥವಾ ಧ್ರುವಂತ್ ಅವರಷ್ಟೇ ಬರ್ತಾರಾ ಅಥವಾ ರಕ್ಷಿತಾ ಅವರಷ್ಟೇ ಬರ್ತಾರಾ, ಇಲ್ಲ ಇದು ಒಂದು ಬಿಗ್ ಬಾಸ್ ಅವರ ಸೀಕ್ರೆಟ್ ಟಾಸ್ಕ್ ಆಗಿದೆನಾ, ಅವರಿಬ್ಬರು ಸೀಕ್ರೆಟ್ ರೂಮಲ್ಲಿ ಒಳಗಡೆ ಇದ್ದು ಈ ವಾರ ಎಲಿಮಿನೇಷನ್ ಪ್ರಕ್ರಿಯೆ ಇಲ್ವಾ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ.